12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಹೇಳಿದರು, ನುಡಿದಂತೆ ನಡಿ, ಇಲ್ಲ ಇದೇ ಜನ್ಮ ಕಡಿ. ಗಟ್ಟಿಯಾಗಿ ಪಕ್ಷ ಕಟ್ಟಿದ್ದಾರೆ, ಆ ಕೊಟ್ಟು ಮಾತಂತೆ ನಡೆಸ್ತಾ ಇದ್ದಾರೆ. ಇವ್ರು ಹೇಳುವಂಥದ್ದು ಗುಲಾಮಗಿರಿ, ಸೇವೆ ಮಾಡ್ರಿ, ಕಾಲಿಗೆ ಬಿಡ್ರಿ, ಪಾದ ತೊಳೀರಿ, ನೀರು ಕುಡೀರಿ, ಅಂದ್ರೆ ಮೂಢನಂಬಿಕೆ ನಂಬ್ರಿ, ಅಂದ್ರೆ ಶಾಶ್ವತವಾಗಿ ಈ ದೇಶದಲ್ಲಿ ಗುಲಾಮಗಿರಿಯನ್ನು ಮಾಡ್ರಿ. ಅಂತ ಒಂದು ಪವಿತ್ರವಾದ ಜಾಗಕ್ಕೆ ಹೋಗಿ ಇಂಥ ಯಾವುದೋ ಒಂದು ಬೀದಿಯಲ್ಲಿ ಹೋಗುವಂತ ನಾಯಿ ಕುಡಿಸಿದ್ರೆ ಏನಾಗುತ್ತೆ? ಏನು ಹಾಳು ಮಾಡಿದ್ರೆ ಏನು ಹಾಳಾಗೋದಿಲ್ಲ. ಜನ ಪ್ರಜ್ಞಾವಂತರಿದಾರ, ವಿಶಾಲವಾಗಿದೆ ಜಗತ್ತು, ಜಗತ್ತಿನ ಅರ್ಥ ಮಾಡ್ಕೊಂಡ್ರ.
ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದಲ್ಲಿ ಕಾಶಪ್ಪನವರ ಹೇಳಿಕೆಗಳು ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಕನ್ನೇರಿ ಶ್ರೀಗಳ ವಿರುದ್ಧ ವಾಗ್ದಾಳಿ ನಡೆಸಿದ ಇವರು, ನಾವು ಬಸವ ತತ್ವದ ಮೇಲೆ ನಡೆಯುವವರು, 12ನೇ ಶತಮಾನದಲ್ಲಿ ಬಸವಣ್ಣನವರು ಹೇಳಿದ ಮಾತುಗಳು ಇಂದಿಗೂ ಸತ್ಯ ಎಂದು ಅಭಿಪ್ರಾಯಪಟ್ಟಿದ್ದೇವೆ. ಮೂಢನಂಬಿಕೆ ಶಾಶ್ವತವಾಗಿರಬಾರದು, ಗುಲಾಮಗಿರಿ ಬೇಡ, ಎಲ್ಲರನ್ನೂ ಮಾನವೀಯತೆಯಿಂದ ಸಮಾನವಾಗಿ ಕಾಣಬೇಕು ಎಂದು ಬಸವಣ್ಣನವರ ತತ್ವವನ್ನು ಅವರು ಸ್ಮರಿಸಿದರು. ಆದರೆ ಇಂದಿಗೂ ಕೆಲವರು ಗುಲಾಮಗಿರಿ ಮಾಡಿಸಿ ಪಾದ ತೊಳೆದು ನೀರು ಕುಡೀರಿ ಎಂದು ಹೇಳುತ್ತಿರುವುದು ದುಃಖಕರ ಸಂಗತಿ ಎಂದು ತಿಳಿಸಿದ್ದಾರೆ. ಕಾಶಪ್ಪನವರು ಕನ್ನೇರಿ ಶ್ರೀಗಳ ವರ್ತನೆಯನ್ನು ನಾಯಿಗೆ ಹೋಲಿಸಿ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಪವಿತ್ರ ಸಿದ್ದೇಶ್ವರ ಸ್ವಾಮೀಜಿಗಳು ತ್ಯಾಗ, ಸರ್ವಸ್ವ, ಮಾನವೀಯತೆಯ ಮಹತ್ವವನ್ನು ಜಗತ್ತಿಗೆ ತೋರಿಸಿದ ಮಹನೀಯರು ಎಂದು ಹೇಳಿದ್ದಾರೆ. ಅಂತಹ ಪವಿತ್ರ ಕ್ಷೇತ್ರಕ್ಕೆ ಹೋಗಿ ಅವಮಾನ ಮಾಡುವುದು ಅಸಹ್ಯಕರ ಎಂದು ಖಂಡಿಸಿದ್ದಾರೆ. ಆರ್ಎಸ್ಎಸ್ ಹಿಂದುತ್ವ ಮನೋಭಾವ, ಸನಾತನ ಧರ್ಮ ಇವುಗಳೆಲ್ಲ ಒಂದು ದೊಡ್ಡ ಜಾಲ ಎಂದು ಆರೋಪಿಸಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಇತ್ತು, ಎಂದಿಗೂ ಜೀವಂತವಾಗಿದೆ ಎಂದು ಹೇಳಿದ್ದು, ಇದೇ ವೇಳೆ ಇತ್ತೀಚೆಗೆ ಡಿಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ನಡುವೆ ಸಾಮಾಜಿಕ ಮಾಧ್ಯಮದಲ್ಲಿ ನಡೆದ ವಾಗ್ವಾದವನ್ನು ಉಲ್ಲೇಖಿಸಿ ಬಸವಣ್ಣನವರು ನುಡಿದಂತೆ ನಡೆ ಎಂಬ ವಚನವನ್ನು ಅವರು ನೆನಪಿಸಿದ್ದಾರೆ. ನುಡಿದಂತೆ ನಡೆದು ಪಕ್ಷವನ್ನು ಕಟ್ಟುವುದರಲ್ಲಿ ತಪ್ಪೇನಿಲ್ಲ ಎಂದು ಕಾಶಪ್ಪನವರು ಹೇಳಿದ್ದು, ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ ಯಾವುದೇ ಸ್ಥಾನಮಾನ ಕುರ್ಚಿ ಶಾಶ್ವತವಲ್ಲ ಎಂಬ ಮಾತಿಗೆ ಸಹ ಅವರು ಬೆಂಬಲ ಸೂಚಿಸಿದ್ದಾರೆ. ಜೀವನವೇ ಶಾಶ್ವತವಲ್ಲ, ಕುರ್ಚಿ ಹೇಗೆ ಶಾಶ್ವತವಾದೀತು ಎಂದು ಪ್ರಶ್ನಿಸಿದ ಅವರು, ಜನಪ್ರಜ್ಞೆ ಹೆಚ್ಚಾಗಿದೆ, ಜನರು ಎಲ್ಲವನ್ನು ಅರ್ಥ ಮಾಡಿಕೊಂಡಿದ್ದಾರೆ, ನಾವು ಸಂವಿಧಾನದ ಪ್ರಕಾರ ನಡೆದುಕೊಳ್ಳುತ್ತಿದ್ದೇವೆ ಎಂದು ಸ್ಪಷ್ಟಪಡಿಸಿದ್ದಾರೆ.
ನೋಡ್ರಿ, 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಹೇಳಿದ, ನುಡಿದಂತೆ ನಡಿ, ಇಲ್ಲ ಇದೇ ಜನ್ಮ ಕಡಿ ಅಂತ. ಸಹಜವಾಗಿ ಇಂಥ ವಚನಗಳಿದಾವ. ಆ ರೀತಿ ನಡ್ಕೊಳ್ಳುವಂಥ ಒಂದು ಮನಸ್ಥಿತಿ ನಂದು ಅಂತನ್ನೋ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ, ತಪ್ಪೇನಿಲ್ಲ. ಅವ್ರ ಬಗ್ಗೆ ವ್ಯಕ್ತಪಡಿಸ್ಕೊಂಡ್ರು, ಅವ್ರು ತಮ್ಮ ಟ್ವಿಟರಲ್ಲಿ ಹಾಕೊಂಡ್ರೆ ಏನಾರು ಹೆಸರು ಹಾಕ್ಯಾರನು ನಡೆದಿಲ್ಲ ಯಾರು ಅಂತೇಳಿ ಏನು ಹಾಕಿಲ್ಲಲ್ಲ.
ಆ ರೀತಿಯೊಳಗೆ ಅವ್ರು ನಡೆಯೋರು ಗಟ್ಟಿಯಾಗಿ ಪಕ್ಷ ಕಟ್ಟಿದ್ದಾರೆ, ಆ ಕೊಟ್ಟು ಮಾತಂತೆ ನಡೀತಾ ಇದ್ದಾರೆ. ಅದಕ್ಕೆ ಅವ್ರು ಹಾಕೋತಾ ಇದ್ದಾರೆ. ಸ್ಟೇಟಸ್ ಹಾಕೊಳ್ಳೋದು ಸಹಜವಲ್ಲ, ನಾವು ಹಾಕೋತಿರ್ತೀವಿ ಸ್ಟೇಟಸ್. ಯಾವ ತತ್ವ, ಒಂದು ತತ್ವದ ಮೇಲೆ ನಾವು ನಡೆಯುವಂಥ ಜನ. ಬಸವ ತತ್ವದಲ್ಲಿ ನಾನು ನಡೀತೀನಿ. ಬಸವ ತತ್ವ ಏನು ಹೇಳುತ್ತೆ ಅದನ್ನು ಪಾಲನೆ ಮಾಡ್ಬೇಕಲ್ಲ. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವ್ರು ಏನು ಹೇಳಿದ್ದಾರೆ, ಅದು ಸತ್ಯನೇ ಇದೆ, ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲಿ ಇವರು. ಅದರ ಮೂಢನಂಬಿಕೆ ನಂಬ್ರಿ, ಅದರ ಶಾಶ್ವತವಾಗಿ ಈ ದೇಶದಲ್ಲಿ ಗುಲಾಮಗಿರಿಯನ್ನು ಮಾಡ್ರಿ. ಆ ತತ್ವ ಹೇಳೋದು ಅಲ್ಲ ಗುಲಾಮಗಿರಿ. ಗುಲಾಮಗಿರಿ ಬೇಡಪ್ಪ, ಎಲ್ಲರೂ ಸಮಾನರು, ಎಲ್ಲರೂ ಒಂದೇ ಹಕ್ಕನ್ನು ಮಾನವರು, ಮಾನವೀಯತೆಯನ್ನು ನಡೀರಿ ಅಂತ ಹೇಳುವಂಥ ತತ್ವ ಬಸವ ತತ್ವ. ಇವ್ರು ಹೇಳುವಂಥದ್ದು ಗುಲಾಮಗಿರಿ, ಸೇವೆ ಮಾಡ್ರಿ, ಕಾಲಿಗೆ ಬಿಡ್ರಿ, ಪಾದ ತೊಳೀರಿ, ನೀರು ಕುಡೀರಿ. ಏನು ಪಾದ ತೊಳೆದ್ರಿ ಏನು ಉದ್ಧಾರ ಆಕಾರ? ನೀರು ಕುಡಿದ್ರ ಹಾಂ ಆಗ್ಯಾರಲ್ರಿ ಯಾರು ಉದ್ಧಾರ? ಏನು ಇವ್ರು ಪಾದ ತಗೊಂಡು ನೀರು ಕುಡಿಬೇಕಾ? ಏನು ದೇವ್ರ ನೀವು ಕುಡಿಯಾಕ? ಹಾಂ, ಬಾಯ್ತಂತ ಏನೋ ಮಾತಾಡೋದಲ್ಲ. ಕಾವಿ ಬೀಚ್ ಯಾವ್ದಾರು ಬೇರೆ ವರದಿ ಹಾಕು ಅಂತ ಹೇಳ್ರಿ ನಮಗೆ ಕನ್ನೇರಿ ಸ್ವಾಮಿ. ನೋಡ್ರಿ, ಇದು ಒಂದು ದೊಡ್ಡ ಜಾಲನ ಐತಿ ದೇಶದಾಗ. ಇವತ್ತಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲಿ ಇತ್ತು, ಇವತ್ತುವರೆಗೂ ಐತಿ ಜೀವಂತ. ಏನು ಈ RSS, ಈ ಹಿಂದುತ್ವ, ಈ ಸನಾತನ ಧರ್ಮ, ಮನುಸ್ಮೃತಿ, ಇವೆಲ್ಲ ಒಂದು ದೊಡ್ಡ ಜಾಲ ಇದೆ. ಅದು ಅಲ್ಲಿ ಪಾಪ ಪವಿತ್ರವಾದ ಆ ಸಿದ್ದೇಶ್ವರ ಸ್ವಾಮಿಗಳು ಎಷ್ಟು ಸರಳ ವ್ಯಕ್ತಿ, ಸಜ್ಜನ ವ್ಯಕ್ತಿ, ಮಾನವೀಯತೆಯನ್ನು ಹೆಂಗ, ಮಾನವೀಯತೆಯ ಮೌಲ್ಯಗಳೇನು ಅನ್ನೋದನ್ನು ಜಗತ್ತಿಗೆ ತೋರಿಸಿದಂಥ ಮನುಷ್ಯರು. ಅಂತಹ ಒಂದು ಪವಿತ್ರವಾದ ಜಾಗಕ್ಕೆ ಹೋಗಿ ಇಂಥ ಯಾವುದೋ ಒಂದು ಬೀದಿಯಲ್ಲಿ ಹೋದ್ರು ಅಂತ ನಾಯಿ ಕುಂದಿರಿಸಿದ್ರೆ ಏನಾಗತ್ತೆ ರೀ? ಅದೇ ಹೇಳ್ತಾರಲ್ಲ, ಅದರ ಮೇಲೆ ಏನೋ ಹೋಗಿ ಕುಂದಿರಿಸಿದ್ರೆ ಏನೋ ಮಾಡಿತ್ತಂತ. ಹಂಗೆ ಅಂಥದ್ದು ಒಯ್ದು ಇದು ಕುಂದಿರ್ಸ್ಯಾರ. ಇದು ವ್ಯವಸ್ಥಿತವಾಗಿ ಪ್ಲಾನ್ ಐತಿ. ಪಾಪ ಅಷ್ಟೊಂದು ದೊಡ್ಡ ಸಂಸ್ಥೆ ಕಟ್ಟ್ಯಾರ, ಅವರೆಲ್ಲ ತ್ಯಾಗ ಮಾಡಿ, ಪಾಪ ಸರ್ವಸ್ವವನ್ನೇ ತ್ಯಾಗ ಮಾಡಿದರು. ಅಂಥ ಒಂದು ಪವಿತ್ರವಾದ ಕ್ಷೇತ್ರಕ್ಕೆ ಹೋಗಿ ಈ ಪುಣ್ಯಾತ್ಮನ ಕುಂದಿರಿಸಿ, ಈ ಪುಣ್ಯಾತ್ಮ ಅದ್ರ ಮೇಲೆ ಏನು ಮಾಡ್ತಾ ಇದ್ದಾನ? ಯಾವ ಸಿದ್ಧಾಂತದ ಮೇಲೆ ಆ ಗುರುಗಳು ನಡೆದಿದ್ರು, ಆ ಗುರುಗಳು ಕಟ್ಟಿದಂಥ ಒಂದು ಏನು ಒಂದು ಒಂದು ಸಂಸ್ಥೆಗಳನ್ನು, ಆ ಒಂದು ಮಠವನ್ನು ಇವತ್ತು ಹಾಳು ಮಾಡಕ್ಕೆ ಹೊಂಟ್ರು ಇವರಷ್ಟೇ. ಹಾಳು ಮಾಡುವಂಥ ಉದ್ದೇಶ ಅಲ್ಲೇ ಅದಲ್ಲ, ಇನ್ನೊಬ್ಬ ಅಲ್ಲೇ ಮಗ್ಲ ಹಾಳು ಮಾಡಕ್ಕೆ ಹಚ್ತವನು ಅವನ. ಮತ್ತೆ ಏನು ಹಾಳು ಮಾಡಿದ್ರು ಏನು ಹಾಳಾಗೋದಿಲ್ಲ ರೀ. ಜನ ಪ್ರಜ್ಞಾವಂತರದಾರ, ವಿಶಾಲವಾಗಿದೆ ಜಗತ್ತು, ಜಗತ್ತಿನ ಅರ್ಥ ಮಾಡ್ಕೊಂಡ್ರ. ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಾವು ನಡೀತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ಸಮಾನತೆಯಲ್ಲಿ ನಾವೆಲ್ಲರೂ ಒಂದು ಅನ್ನೋ ಭಾವನೆ ಇಟ್ಕೊಂಡು ನಾವು ನಡೀತಾ ಇದ್ದೀವಿ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ನಡೀತಾ ಇದ್ದೀವಿ. ಇವರು ಬರೇ ಸನಾತನ ಧರ್ಮ, ಗುಲಾಮಗಿರಿ, ಬರೇ ಮಾತೆತ್ತಿರ ಇವರು ಯಾವ ದೇಶದಾಗ ಬಿಟ್ರ ಈ ದೇಶನ ಬಿಟ್ಟು ಹೋಗಂತ ಹೇಳಿದ್ರೆ ಹಾಳಾಗತ್ತೆ. ಬೇಡ ಅಂದ್ರೆ ಈ ದೇಶ ಬಿಟ್ಟು ಹೋಗ್ಬೇಕಂತ
ಟೋಟಲಿ ಬಸವ ತತ್ವಕ್ಕೆ ಸಂಬಂಧಪಟ್ಟ
ಅಷ್ಟೇ.
ಸರಿ.
ಜಾರಕಿಹೊಳಿ ಅವರು ಹೇಳ್ಯಾರ ಸರ್, ಅವರು
ಹಾಂ, ಅಷ್ಟೇ ಅಷ್ಟೇ. ಯಾರು ಶಾಶ್ವತ ನೀವು ಕುರ್ಚಿ? ಒಂದು ದಿವಸ ಹೋಗೋವ ಕುರ್ಚಿ. ಕುರ್ಚಿ ಜೀವನ ಶಾಶ್ವತ ಇಲ್ಲ, ಇನ್ನು ಕುರ್ಚಿ ಏನು ಶಾಶ್ವತ?
ಸರ್, ಒಪ್ಪಂದದ ಬಗ್ಗೆ ಯಾಕೆ ಕೇಳಬೇಕಂತಂದ್ರೆ ಸರ್, ಈಗ ಕೆಲವೊಂದಿಷ್ಟು ಕೋರ್ಟ್ಗಳನ್ನ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.